ಕ್ಯಾಪಿಟಲ್ ಹೋಟೆಲ್ ಸಭಾಂಗಣದಲ್ಲಿ ಇಂಡಿಯನ್ ಮೂವ್ಮೆಂಟ್ ಪಾರ್ಟಿ ವತಿಯಿಂದ 7 ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯ ಮಾಧ್ಯಮಗೋಷ್ಠಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಇಂಡಿಯನ್ ಮೂವ್ಮೆಂಟ್ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಮಹದೇವ್ ಉರಂಗಾವಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕ್ರಿಸ್ಟೋಫರ್ ರಾಜ್ಕುಮಾರ್, ಜೆಡಿಯು ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಮಚಂದ್ರಯ್ಯ, ಮಹಿಳಾ ಘಟಕದ ಅಧ್ಯಕ್ಷೆ ಶ್ರೀಮತಿ ರಶೀದಾ ಬೇಗಂರವರು ಭಾಗವಹಿಸಿದ್ರು.
ಪತ್ರಕರ್ತ ಬಾಂಧವರಿಗೆ ಸ್ವಾಗತಿಸುತ್ತಾ, 75 ವರ್ಷಗಳ ಸ್ವಾತಂತ್ರ್ಯದ ನಂತರವೂ ದೇಶದ ಪರಿಸ್ಥಿತಿಯನ್ನು ಮನಗಂಡು ಸಾಮಾನ್ಯ ಜನತೆಯ ಶೋಷಣೆಯನ್ನು ತಿಳಿಗೊಳಿಸಲು ಇಂಡಿಯನ್ ಮೂವ್ಮೆಂಟ್ ಪಾರ್ಟಿ ಎಂಬ ಹೊಸ ಪಕ್ಷ ಹೊಸ ವಿಚಾರದೊಂದಿಗೆ ಈ ರಾಜ್ಯದಲ್ಲಿ 2 ರಾಷ್ಟ್ರೀಯ ಪಕ್ಷವಾಗಿ 2 ವರ್ಷಗಳ ಹಿಂದೆ ಸ್ಥಾಪನೆಯಾಗಿದೆ, ಸಂವಿಧಾನಬದ್ಧವಾಗಿ ಮನ್ನಣೆ ಪಡೆದಿದೆ. ಅದರ ಅಂಗವಾಗಿ 2024ರಲ್ಲಿ ನಡೆಯುವ ಲೋಕಸಭೆಗೆ ಕರ್ನಾಟಕದಿಂದ 7 ಅಭ್ಯರ್ಥಿಗಳ ಪಟ್ಟಿಯನ್ನು ಮೊದಲನೇ ಪಟ್ಟಿ ಅಂಥೇಳಿ ಬಿಡುಗಡೆ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಆ ಕ್ಯಾಂಡಿಡೇಟ್ ಹೆಸರು ಓದ್ತೀನಿ. ದಕ್ಷಿಣ ಕನ್ನಡದಿಂದ ಅಂದರೆ ಮಂಗಳೂರಿನಿಂದ ಸುಪ್ರೀತ್ ಕುಮಾರ್ ಪೂಜಾರಿ, ಚಿತ್ರದುರ್ಗದಿಂದ BT Ramasubbaiah, ಮೈಸೂರಿನಿಂದ ಕ್ರಿಸ್ಟೋಫರ್ ರಾಜ್ಕುಮಾರ್, ಚಾಮರಾಜನಗರದಿಂದ ಕುಡಲರು R Sridhar Murthy, Bengaluru ಸೆಂಟ್ರದಿಂದ ಉಮಾ ವಿ, ಚಿಕ್ಕಬಳ್ಳಾಪುರದಿಂದ ಕೋದಂಡರೆಡ್ಡಿ, ಕೋಲಾರದಿಂದ ಹರ್ಷ ಎನ್. ಈ ಪಟ್ಟಿ ಬಿಡುಗಡೆ ಮಾಡಲಿಕ್ಕೆ ಇವತ್ತಿನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನೀವೆಲ್ಲ ಪತ್ರಕರ್ತರು ಮನಸ್ಸು ಮಾಡಿದರೆ 8 ದಿನದಲ್ಲಿ ದೇಶದ ಚಿತ್ರವನ್ನು ಬದಲಾಯಿಸಲಿಕ್ಕೆ ನಿಮ್ಮ ಹತ್ರ ಶಕ್ತಿ ಇದೆ ಅಂತಕ್ಕಂಥ ವಿಶ್ವಾಸದಿಂದ ನೀವು ಪಾಸಿಟಿವ್ ಏನು ಕಾಣ್ತದೆ ಅದನ್ನು ಬೆಂಬಲಿಸಬೇಕಂತೇಳಿ ನಿಮ್ಮಲ್ಲಿಯೂ ಕಳಕಳಿ ವಿನಂತಿ ಮಾಡುತ್ತಾ 2 ಮಾತು ಮುಗಿಸ್ತೇನೆ.
ಕುಮಾರ್ ಅಂತ ಮೈಸೂರಲ್ಲಿ ಹುಟ್ಟಿದ್ದು, ಮೈಸೂರಲ್ಲಿ ಬೆಳೆದಿದ್ದು, ಓದಿದ್ದು ಮೈಸೂರಲ್ಲಿ. ಗುಡ್ ಶೆಪರ್ಡ್ ಕಾನ್ವೆಂಟಿಂದ Saint Mary's, Saint Mary's to Institute of Education Nazarbad. ನಾನು ಇವಾಗ ನಮ್ಮ ಸುಬಾನ್ ಅವ್ರಿಗೆ ಪ್ರೆಸಿಡೆಂಟು, ಇಂಡಿಯನ್ ಮೂವ್ಮೆಂಟ್ ಪಾರ್ಟಿ ಅವ್ರಿಗೆ, ಆಮೇಲೆ ಮಹಾದೇವ್ ಅವ್ರಿಗೆ ನಮ್ಮ ಪ್ರೆಸಿಡೆಂಟು, ಅವ್ರ ರಶೀದಾ ಬೇಗಂ ಮೇಡಮ್ ಅವ್ರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ನನಗೆ ಪಕ್ಷಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟು ನಾನು ಹುಟ್ಟಿದ ಜಾಗದಲ್ಲಿ ನನ್ನ ಕ್ಯಾಂಡಿಡೇಟನ್ನು ಮಾಡಿ ಈ ಮೈಸೂರು ಕೊಡಗು ಕಾನ್ಸ್ಟಿಟ್ಯೂನ್ಸಿ ಲೋಕಸಭಾ ಎಲೆಕ್ಷನಲ್ಲಿ ನನ್ನನ್ನು ಕ್ಯಾಂಡಿಡೇಟಾಗಿ ಮಾಡಿದ್ದಕ್ಕೆ ಅವ್ರಿಗೆ ಒಂದು ವಂದನೆಗಳನ್ನು ಸಲ್ಲಿಸುತ್ತೇನೆ. ಜನರ ಸೇವೆಯನ್ನು ಮಾಡ್ತೇನೆ. ನಂದೇನೇ ನಂದು ಮ್ಯಾನಿಫೆಸ್ಟೋ ಇದೆಯೋ ಅವೆಲ್ಲ ಕಂಪ್ಲೀಟ್ ಮಾಡೋವರೆಗೂ ನಾನು ಬಿಡಲ್ಲ. ಹಾಗಾಗಿ ನಾವು ಮೈಸೂರು, ಕೊಡಗು ಎಲ್ಲರಿಗೂ ನಾನು ಒಂದು ಪ್ರಾರ್ಥನೆ ಮಾಡ್ತೇನೆ, ನನ್ನನ್ನು ದಯವಿಟ್ಟು ಗೆಲ್ಲಿಸಿ, ನನ್ನ ಮ್ಯಾನಿಫೆಸ್ಟೋವನ್ನು ನಾನು ಪೂರ್ತಿ ಮಾಡುತ್ತೇನೆ ಅಂತ ಭಾಷೆ ಕೊಡ್ತೇನೆ.
ನನ್ನ ಹೆಸರು ರಶೀದಾ ಬೇಗಮ್, ಇಂಡಿಯನ್ ಮೂವ್ಮೆಂಟ್ ಪಾರ್ಟಿದು ರಾಜ್ಯಾಧ್ಯಕ್ಷರಾಗಿದ್ದೀನಿ. ಇವತ್ತು ಮಹಿಳೆಯವರಿಗೆ ಇಂಡಿಯನ್ ಮೂವ್ಮೆಂಟ್ ಪಾರ್ಟಿಯಿಂದ ಸಮಾಜ ಸೇವೆ ಮಾಡಿ ಮಹಿಳೆಯವರಿಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿ ನಾನು ಇಂಡಿಯನ್ ಮೂವ್ಮೆಂಟ್ ಪಾರ್ಟಿಲಿ ಮಹಿಳಾ ಅಧ್ಯಕ್ಷರು ಆಗಿದ್ದೀನಿ. ಇವತ್ತು ಮಹಿಳೆಯರಿಗೆ ಏನೆಲ್ಲ ಆಗ್ತಾಯಿದೆ, ಏನೆಲ್ಲ ತೊಂದರೆ ಆಗ್ತಾಯಿದೆ, ಅದರಿಂದಾಗಿ ಇವತ್ತು ನಮ್ಮ ಪಾರ್ಟಿಯಿಂದ ಅವ್ರಿಗೆ ಸಮಾಜ ಸೇವೆ ಮಾಡೋಂಥವ್ರಿಗೆ ಬಿ ಫಾರಮ್ ಕೊಟ್ಟು ಅವ್ರಿಗೆ ಗುರುತಿಸಿ ಅವ್ರಿಗೆ ಎಲೆಕ್ಷನ್ಗೆ ನಿಲ್ಲಿಸಿ ಅವ್ರಿಗೆ ಗೆಲುವು ಕೊಡಬೇಕು ಅಂತ ಹೇಳಿ ನಾನು ಅವ್ರಿಗೆ ಫುಲ್ ಸಪೋರ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೇನೆ. ಇವತ್ತು ಜನಗಳಿಗೆ ಮಹಿಳೆಯವರಿಗೆ ಏನೇನು ತೊಂದರೆ ಆಗ್ತಾಯಿದೆ, ಏನೇನು ಪ್ರಾಬ್ಲಮ್ ಆಗ್ತಾಯಿದೆ, ಅದರಿಂದಾಗಿ ಯಾರು ಕೇಳಲಿಕ್ಕೆ ಬರೋದಿಲ್ಲ. ಎಲೆಕ್ಷನ್ ಬಂದಾಗ ಸಾವಿರಾರು ಜನಗಳು ಬರ್ತಾರೆ, ಎಲೆಕ್ಷನ್ ಆದಮೇಲೆ ಒಬ್ಬರು ಅವ್ರ ಮನೆ ಕಡೆ ಹೋಗಲ್ಲ. ಇವತ್ತು ಪಾರ್ಟಿಯಲ್ಲಿ ಹೋಗಿ ಮಾತಾಡುವಾಗ ಜನಗಳು ಎಲ್ಲ ಹೇಳ್ತಾ ಇದ್ದಾರೆ, ಈ ಮೇಡಮ್ ನಮಗೆ ಒಳ್ಳೆ ಪಕ್ಷ ಬಂದಿದೆ, ಒಳ್ಳೆ ಪಾರ್ಟಿ ಬಂದಿದೆ, ನೀವು ಈ ಥರನೇ ನಮಗೆ ಸಪೋರ್ಟ್ ಮಾಡೋದಾದರೆ ಈ ಪಾರ್ಟಿನ ಮುಂದೆ ಎರಡನೇ ಸ್ಥಾನಕ್ಕೆ ನಾವು ಯಾಕೆ ತಗೊಂಡು ಹೋಗ್ಬಾರ್ದು, ಮೂರನೇ ಸ್ಥಾನಕ್ಕೆ ಯಾಕೆ ತಗೊಂಡು ಹೋಗ್ಬಾರ್ದು, ನಾವು ತಗೊಂಡು ಹೋಗ್ಬೋದು, ನಿಮಗೆ ನಾವು ಫುಲ್ ಸಪೋರ್ಟ್ ಮಾಡ್ತೀವಿ, ಈ ಎಲೆಕ್ಷನ್ನ ನಡೆಸಿ ನಮ್ಮಂಥವ್ರಿಗೆ ಸಮಾಜ ಸೇವೆ ಮಾಡೋಂಥವ್ರಿಗೆ ಒಂದು ಅವಕಾಶ ಮಾಡಿಕೊಡಿ ಮೇಡಮ್ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಆ ಭರವಸೆಯಿಂದ ನಾನು ಈ ಎಲೆಕ್ಷನ್ನ ಕ್ಯಾಂಡಿಡೇಟ್ಗಳನ್ನ ಮಹಿಳೆಯವ್ರಿಗೂ ಕೂಡ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ.
ಭ್ರಷ್ಟಾಚಾರ 1947ನೇ ಇಸ್ವಿಯಿಂದ ಇಲ್ಲಿ ತನಕ ಯಾರೂ ಭ್ರಷ್ಟಾಚಾರ ನಿಲ್ಲಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ನಾನು ಸಹ JDUನಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ನಿತೀಶ್ ಕುಮಾರ ನಡವಳಿಕೆಗಳು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಪಾರ್ಟಿಯಲ್ಲೂ ಮೂವ್ ಆಗೋದ್ರಿಂದ ನಮಗೂ ಬೇಜಾರಾಗಿ ಇವತ್ತು ಹೇಳ್ಬೇಕಾದ್ರೆ ಇಂಡಿಯನ್ ಮೂವ್ಮೆಂಟ್ ಪಾರ್ಟಿ ಜೊತೆಯಲ್ಲಿದ್ದೀನಿ, ಗುರ್ಸ್ಕೊತಾ ಇದ್ದೀನಿ. ಇವತ್ತಿಂದ ನನಗೇನಂತಾರೆ, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು. ಈ ದೇಶದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಎಲ್ಲಿ ತನಕ ಆಗಲ್ವೋ ರೈತರು, ಕಾರ್ಮಿಕರು, ಮತ್ತು ಪ್ರತಿಯೊಬ್ಬ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನು ಕೂಡ ಇವತ್ತು ಹೇಳ್ಬೇಕಾದ್ರೆ ಬದುಕಲಿಕ್ಕೆ ಅಸಾಧ್ಯವಾಗ್ತಾ ಇದೆ. ಯಾಕಂದರೆ ಬೆಲೆಗಳು, ರೇಟ್ಗಳು ಹೆಚ್ಚಾಗ್ತಾ ಇದೆ. ಆ ರೇಟ್ಗಳು ಹೆಚ್ಚಾಗಿ ಯಾರೂ ಬದುಕಲಿಕ್ಕೆ ಆಗ್ತಾಯಿಲ್ಲ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಭ್ರಷ್ಟಾಚಾರ ತಾಂಡವಾಡೋದ್ರಿಂದ ಆ ಭ್ರಷ್ಟಾಚಾರ ನಿರ್ಮೂಲನೆ ಆಗೋ ತನಕ ನಮ್ಮ ದೇಶದಲ್ಲಿ ನಮ್ಗೆ ಉಳುಗಾಲ ಇಲ್ಲ. ನಮಗೆ ಅಲ್ಲ, ಸಾರ್ವಜನಿಕರಿಗೂ ಉಳುಗಾಲ ಇಲ್ಲ. ಇವತ್ತು ಹೇಳ್ಬೇಕಾದ್ರೆ ಎಲ್ಲ ಮಂತ್ರಿಗಳು, MLAಗಳು, ಅವ್ರ ಮಕ್ಕಳು ಮೊಮ್ಮಕ್ಕಳೇ ನಿಲ್ಬೇಕು ಇವತ್ತು ಎಲೆಕ್ಷನ್ಗೆ ಬೇಕಾ. ಎಲೆಕ್ಷನ್ಗೆ ಯಾವ ಬಡಪಾಯಿ ಕೂಡ ನಿಲ್ಲಿಕ್ಕೆ ಅಸಾಧ್ಯವಾಗ್ತಾ ಇದೆ. ನೂರಾರು ಕೋಟಿ ತಾವು ಹೇಳಿದ್ರಿ, ಯಾರೋ ಪತ್ರಕರ್ತರು ಹೇಳಿದ್ರು ನೂರಾರು ಕೋಟಿ ಖರ್ಚು ಮಾಡಿ ತಾವೇ ಹೆಂಗೆ ನಿಲ್ತೀರಾ ಅಂತಂಬಿಟ್ಟು. ಇವತ್ತು ಹೇಳ್ಬೇಕಾದ್ರೆ ನೂರಾರು ಕೋಟಿ ಖರ್ಚು ಮಾಡೋದು ನಾಳೆ ದಿವಸ ಉಲ್ಟಾ ಆಗಬಹುದು. ಯಾಕಂದರೆ ನಾವು ಹೇಳಲಿಕ್ಕಾಗಲ್ಲ, ಯಾವತ್ತು ಉಲ್ಟಾ ಆಗ್ತದೆ ಹೇಳಲಿಕ್ಕಾಗಲ್ಲ. 100% ಇವತ್ತಲ್ಲ ನಾಳೆ ಕಾಲಚಕ್ರ ತಿರುಗೇ ತಿರ್ತದೆ, ಕೆಳಗೆ ಬೀಳೇ ಬೀಳ್ತದೆ. ನೂರಾರು ಕೋಟಿ ಯಾರು ಖರ್ಚು ಮಾಡ್ತಾರೆ ಅವ್ರು ಮಣ್ಣು ಮುಗ್ತಾರೆ. ನಮ್ಮಂಥವ್ರು ಸಮಾಜ ಸೇವೆ ಮಾಡ್ತಕ್ಕಂಥ ಜನ ಮೇಲಕ್ಕೆ ಬಂದೇ ಬರ್ತೀವಿ.